ತಾವು ನೋಡಿದಾಗೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಕೆಲವು ಬಿ ಜೆ ಪಿ ಮುಖಂಡರು ನಮ್ಮ ಕಚೇರಿಗೆ ಬಂದಿದ್ದರು. ಅವ್ರ ಪ್ರಶ್ನೆ ಏನಪ್ಪ ಅಂದ್ರೆ, ನಾವು ಎಷ್ಟು ಅನುದಾನ ತಂದಿದ್ದೀವಿ, ಏನು ಕೆಲಸ ಮಾಡ್ತಾಯಿದ್ದೀವಂತ. ಮೊನ್ನೆನೇ ನಮ್ಮ ತಾಯಿಯವರಾದಂಥ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ಅವರು ಒಂದು ಪ್ರೆಸ್ಗೆ ಒಂದು ನೋಟನ್ನು ಕಳಿಸಿದ್ರು. ಎಂಟುನೂರು ಕೋಟಿ ರೂಪಾಯಿಗಳ ಒಂದು ಕ್ಯಾಬಿನೆಟ್ ಅನುಮೋದನೆ, ಆಲ್ರೆಡಿ ಎಂಟುನೂರು ಕೋಟಿ ರೂಪಾಯಿಗಳ ಕೆರೆ ತುಂಬೋ ನೀರಿನ ಯೋಜನೆ ಅದು ಆಲ್ರೆಡಿ ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಕೆಲವು ದಿನದಲ್ಲಿ ಅದನ್ನು ಭಾಳ ದೊಡ್ಡ ರೀತಿಯಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಅದನ್ನು ಲೋಕಾರ್ಪಣೆ ಮಾಡಬೇಕಂತ ಹೇಳಿ ಒಂದು ಡಿಸಿಷನ್ ಆಗಿದೆ. ಈಗ ಬಂದಂಥ ಕೆಲವು ನಾಯಕರಿಗೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಏನಾದರೂ ಸಾರ್ವಜನಿಕ ಸಾರ್ವಜನಿಕರಿಗೆ ತೊಂದರೆ ಆಗಿದ್ದರೆ ಅಥವಾ ಅವ್ರು ಅಷ್ಟು ಚಿಂತೆ ಇದ್ದರೆ ಇಷ್ಟು ದಿನ ಎಲ್ಲಿ ಹೋಗಿದ್ರು? ಹೋದ ಐದು ವರ್ಷದಲ್ಲಿ ಅವ್ರ ಸರ್ಕಾರ ಇತ್ತು. ಅವ್ರ ಸರ್ಕಾರ ಇದ್ದಾಗ ನನಗನ್ಸುತ್ತೆ ಇಡೀ ಬೆಳಗಾವಿ ಹದಿನೆಂಟು ಕ್ಷೇತ್ರದಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಫಂಡ್ ನಮ್ಮ ಕ್ಷೇತ್ರಕ್ಕೆ ಬಂತು. ಎಷ್ಟು ಅಭಿವೃದ್ಧಿ ಆಯಿತು, ತಾವೆಲ್ಲ ಅದಕ್ಕೆ ಸಾಕ್ಷಿ ಇದ್ದೀರಾ. ಬರುವಂಥ ದಿನದಲ್ಲಿ ಇನ್ನೂ ಅಭಿವೃದ್ಧಿ ಮಾಡಬೇಕು, ಇನ್ನೂ ಈ ಕ್ಷೇತ್ರಕ್ಕೆ ಹಲವಾರು ಫಂಡ್ಗಳನ್ನು ತರಬೇಕಂತ ಹೇಳಿ ನಮ್ಮ ಶಾಸಕರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನು ಯೋಚನೆಯಲ್ಲಿದ್ದಾರೆ. ಇವಾಗಿನವರೆಗೂ ಏನೇನು ಕೆಲಸ ಆಗಿದೆ, ಏನೇನು ಕೆಲಸ ಮಾಡಿದ್ದೀವಿ ಅದನ್ನು ಪತ್ರಿಕೆ ಮುಖಾಂತರ ಪ್ರೆಸ್ಸಲ್ಲಿ ಒಂದು ನೋಟ್ ಕೊಡ್ತೀವಿ. ಆದರೆ ಬರುವಂಥ ಲೋಕಸಭಾ ಚುನಾವಣೆ ಏನಿದೆ ಅದಕ್ಕಾಗಿ ಏನಾದರೂ ಮಾಡಿ ಒಂದು ನ್ಯೂಸಲ್ಲಿ ಇರಬೇಕು. ಅವ್ರು ಆಲ್ರೆಡಿ ಬೇಸ್ ಕಳ್ಕೊಂಡಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ನೀವು ನೋಡಿರ್ಬೇಕು, ಅವರು ಅವ್ರ ಸಂಘಟನೆ ಇತ್ತಂದರೆ ಸುಮಾರು ಜನ ಬರ್ತಾಯಿದ್ರು. ಭಾಳ ಬೆರಳೆಣಿಕೆ ಮೇಲೆ ಒಂದು ಸೌಹಾರ್ದ ಭೇಟಿ ಅಂಥೇಳಿ ಭೇಟಿಯಾಗಿದ್ದಾರೆ. ನಾನು ಅದನ್ನು ಸ್ವಾಗತ ಮಾಡ್ತೀನಿ, ರೆಸ್ಪೆಕ್ಟ್ ಕೂಡ ಕೊಡ್ತೀನಿ. ಏನು ನಮ್ದೆಲ್ಲರ ಗುರಿ ಒಂದೇ ಇರಬೇಕು, ನಮ್ಮ ಕ್ಷೇತ್ರನ ನಾವು ಅಭಿವೃದ್ಧಿ ಯಾವ ಥರ ಮಾಡ್ತೀವಿ. ಯಾಕಂದರೆ ಒಂದು ಲಕ್ಷ ಹತ್ತು ಸಾವಿರ ಜನ ನಮ್ಮ ತಾಯಿಯವ್ರಿಗೆ ವೋಟ್ ಕೊಟ್ಟಿದ್ದಾರೆ. ಆ ಪ್ರತಿಯೊಬ್ಬ ನಾಗರಿಕರಿಗೆ ನಾವು ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ಒಂದು ನಮ್ಮ ಮನಸ್ಸಿಂದ ನಾನು ಇಷ್ಟು ಹೇಳಿ ಬಯಸ್ತೀನಿ.
ಹಿಂದಿನ ಸರ್ಕಾರ ಇದ್ದಾಗೂ ಕೂಡ ಅತಿ ಹೆಚ್ಚು ಅನುದಾನ ಬಹುತೇಕ ರಾಜ್ಯದಾಗ ಗ್ರಾಮೀಣ ಕ್ಷೇತ್ರಕ್ಕೆ ಬಂದಿತ್ತು ಅಂತ ಅನ್ಸುತ್ತೆ. ಅಭಿವೃದ್ಧಿ ನಿಟ್ಟಿನಲ್ಲಿ ಸಾಕಷ್ಟು ಆಗ್ತಾ ಇದ್ದಾವೆ ಅನ್ನುವಂಥ.
ತಾವ ಅದಕ್ಕೆ ಸಾಕ್ಷಿ ಇದ್ದೀರಾ, ತಾವ ನೋಡಿದ್ದೀರಾ. ಪ್ರತಿಯೊಂದು ಏನೇನು ಅಭಿವೃದ್ಧಿ ಕಾಮಗಾರಿ ಆಗಿದೆ ತಮ್ಮ ಮ ಪತ್ರಿಕೆ ಮುಖಾಂತರನೇ ನಾವು ಜನರಿಗೆ ತಲುಪಿಸಿದೀವಿ ಕೂಡ, ಅದನ್ನು ನೋಡಿದ್ದಾರೆ ಕೂಡ. ಹಾಗಾಗಿ ನಮ್ಮ ಸರ್ಕಾರ ಇಲ್ಲದ ಟೈಮ್ದಲ್ಲಿ ನಾವು ಅಷ್ಟು ಅಭಿವೃದ್ಧಿ ಮಾಡಿದ್ವಿ. ಇವಾಗ ನಮ್ಮ ಸರ್ಕಾರ ಇದೆ, ಮುಖ್ಯಮಂತ್ರಿಯವ್ರು ನಮ್ಮವ್ರು ಇದ್ದಾರೆ. ಮುಖ್ಯಮಂತ್ರಿಯವ್ರಿಗೆ ಮತ್ತು ಉಪಮುಖ್ಯಮಂತ್ರಿಯವ್ರಿಗೆ ನಮ್ಮ ಜನರ ಮೇಲೆ ಭಾಳ ಕಾಳಜಿ ಇದೆ. ಈ ಐದು ವರ್ಷದಲ್ಲೂ ಕೂಡ ಲಾಸ್ಟ್ ಟೈಮ್ಕಿಂತ ಜಾಸ್ತಿ ಅಭಿವೃದ್ಧಿ ನಮ್ಮ ಎಮ್ ಎಲ್ ಎ ಅವ್ರು ಮಾಡಿ ತೋರಿಸ್ತಾರೆ, ನಮ್ಮ ಮಂತ್ರಿಗಳು ಮಾಡಿ ತೋರಿಸ್ತಾರೆ ಅಂತ ಹೇಳಿ ನನಗೆ ಭರವಸೆ.
ಸರ್, ಈಗ ಲೋಕಸಭಾ ಚುನಾವಣೆ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸ್ಪರ್ಧೆ ಮಾಡ್ತಾರ ಅನ್ನುವಂಥ ಪ್ರಶ್ನೆ ನಿಮ್ಮ ಕ್ಷೇತ್ರದ ಜನರು, ಜಿಲ್ಲೆ ಜನರಲ್ಲದ, ಏನ್ ಹೇಳಕ್ ಇಷ್ಟ?
ಏನಿಲ್ಲ, ಹೈಕಮಾಂಡ್ ಯಾವ ಥರ ತೀರ್ಮಾನ ತೊಗೊಳ್ತಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಯಾವ ಥರ ತೀರ್ಮಾನ ತೊಗೊಳ್ತಾರೆ, ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಅವಕಾಶ ಕೊಟ್ಟರೆ ಕೂಡ ನಮ್ಮ ಕ್ಷೇತ್ರದಿಂದ ನಾವು ಲೀಡ್ ಕೊಡಬೇಕನ್ನೋ ಒಂದು ಗುರಿಯನ್ನು ನಾವು ಮುಟ್ಟಿದ್ದೀವಿ.
ಸರ್, ನಿಮ್ಮ ಸ್ಪರ್ಧೆಗೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಸಹಮತ ವ್ಯಕ್ತಪಡಿಸಿದ್ದಾರೆ.
ಎರಡು ಕಡೆ ಹೆಸರು ಕೇಳಿ ಬರ್ತದೆ, ಚಿಕ್ಕೋಡಿ ಮತ್ತು ಬೆಳಗಾವಿ. ಯಾವ ಕಡೆ ಇಂಟ್ರೆಸ್ಟೆಡ್ ಇದ್ದೀರಿ ನೀವು?
ಟಿಕೆಟ್ ಕೊಟ್ಟರೆ ಯಾರಾದರೂ ರೆಡಿ ಆಗಲೇಬೇಕು ಸರ್. ಯಾಕಂದ್ರೆ ಅದೇ ಅಲ್ಟಿಮೇಟ್ಲಿ ಹೈಕಮಾಂಡ್ ಪಕ್ಷದ ತೀರ್ಮಾನ, ಪಕ್ಷದ ಯಾವುದೇ ತೀರ್ಮಾನ ಆಗಲಿ ನಾವೆಲ್ಲರೂ ತಲೆಬಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಒಂದು.
ಈ ಈಗ ಆಲ್ರೆಡಿ ಬೆಳಗಾವಿ ಲೋಕಸಭೆ ಎಲ್ಲ ಕಡೆ ಓಡಾಡ್ತಾ ಇದ್ದೀರಿ, ಮಠ ಭೇಟಿ ಆಗ್ತಿದ್ದೀರಿ,
ಸರ್.
ಹೆಂಗಿದೆ, ಏನ್ ಅಂತಿದ್ದಾರೆ ಜನ?
ಮುಖಂಡರು ಭೇಟಿ ಆಗ್ತಿದ್ದೀರಿ,
ಮುಖಂಡರನ್ನ ಭೇಟಿ ಆಗೋದು, ಮಠಾಧೀಶರನ್ನ ಭೇಟಿ ಆಗೋದು ಗುರಿ ಏನಂದ್ರೆ, ನಾವು ಈ ಸರಿ ಕಾಂಗ್ರೆಸ್ ಪಕ್ಷದ ಬಾವುಟನ ನಾವು ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ ಹಾರಿಸಲೇಬೇಕು. ಶತಾಯಗತಾಯ ಐದು ಬಾರಿ ಇಲೆಕ್ಷನ್ ಆಯಿತು. ಲಾಸ್ಟ್ ಇಲೆಕ್ಷನಲ್ಲಿ ಬರೀ ಎರಡು ಸಾವಿರ ಮತಗಳ ಅಂತರಿಂದ ನಾವು ನಮ್ಮ ಸೀಟನ್ನು ಕಳ್ಕೊಂಡ್ವಿ. ನಮ್ಮ ಪಕ್ಷದಿಂದ ಯಾವುದಾದ್ರೂ ಒಬ್ಬ ಸಾಮಾನ್ಯ ವ್ಯಕ್ತಿ ಕೊಟ್ಟರು ಕೂಡ ಅದನ್ನು ನಾವು ಗೆಲ್ಲಿಸ್ಬೇಕನ್ನೋ ಗುರಿಯಿಂದಲೇ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಈಗ ಮೊನ್ನೆ ಕೂಡ ಎಲ್ಲಿ ಹೋದ್ರು ಮೇಡಮ್ ಅವ್ರಿಗೂ ಕೂಡ ಪ್ರೆಷರ್ ಮಾಡ್ತಾ ಇದ್ದಾರೆ, ಮೃಣಾಲ್ ಅವ್ರಿಗೆ ಟಿಕೆಟ್ ಕೊಡಿಸಿ ಅಂತೇಳಿ. ನೀವು ಹೋದ್ರು ಕೂಡ ನೀವೇ ನಿಲ್ಲಿ ಅಂತಿದ್ದಾರೆ. ನಿಜಾನದು ಜನ ಹೇಳ್ತಾರೆ?
ಜನರ ಆಶೀರ್ವಾದ ನನಗೂ ಒಂದು ಖುಷಿ ಮನಸ್ಸಲ್ಲಿ, ಯಾಕಂದರೆ ಇಷ್ಟು ದಿನ ಕೆಲಸ ಮಾಡಿ ಜನರ ಬಾಯಲ್ಲಿ ಈ ಥರ ಬರ್ತಾಯಿದೆ, ನಮಗೂ ಅದನ್ನು ಭಾಳ ಮನಸ್ಸಿಂದ ನಾನು ಖುಷಿ ಪಡ್ತೀನಿ. ಆದರೆ ಇನ್ನೂ ಗುರಿ ಭಾಳ ದೂರ ಇದೆ. ಇಷ್ಟು ಬೇಗ ನಾನು ಯಾವುದಕ್ಕೂ ಕೂಡ ಪ್ರತಿಕ್ರಿಯೆ ಕೊಡಲ್ಲ. ಇನ್ನೂ ಭಾಳ ದೂರ ಗುರಿ ಇದೆ, ನೋಡೋಣ ಮುಂದೆ ಹೆಂಗೆ ಬರುತ್ತೆ ಅಂತ.
ಟಿಕೆಟ್ ಕೊಟ್ಟರೆ ಎಲೆಕ್ಷನ್ ಮಾಡ್ತೀರಿ.
ಪಕ್ಷದಿಂದ ಯಾವುದೇ ತೀರ್ಮಾನ ಬಂದರೂ ಅದನ್ನು ನಾವು ತೀರ್ಮಾನ ಸ್ವಾಗತ. ಪ್ರೆಸ್ನ ಅಂತಂದ್ರಿಗೆ ನಮಸ್ಕಾರಗಳು. ಇವತ್ತಿನ ದಿನ ತಾವು ನೋಡಿದಾಗೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಕೆಲವು ಬಿ ಜೆ ಪಿ ಮುಖಂಡರು ನಮ್ಮ ಕಚೇರಿಗೆ ಬಂದಿದ್ದರು. ಅವ್ರ ಪ್ರಶ್ನೆ ಏನಪ್ಪ ಅಂದ್ರೆ, ನಾವು ಎಷ್ಟು ಅನುದಾನ ತಂದಿದ್ದೀವಿ, ಏನು ಕೆಲಸ ಮಾಡ್ತಾಯಿದ್ದೀವಂತ. ಮೊನ್ನೆನೇ ನಮ್ಮ ತಾಯಿಯವರಾದಂಥ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ಅವರು ಒಂದು ಪ್ರೆಸ್ಗೆ ಒಂದು ನೋಟನ್ನು ಕಳಿಸಿದ್ರು. ಎಂಟುನೂರು ಕೋಟಿ ರೂಪಾಯಿಗಳ ಒಂದು ಕ್ಯಾಬಿನೆಟ್ ಅನುಮೋದನೆ, ಆಲ್ರೆಡಿ ಎಂಟುನೂರು ಕೋಟಿ ರೂಪಾಯಿಗಳ ಕೆರೆ ತುಂಬೋ ನೀರಿನ ಯೋಜನೆ ಅದು ಆಲ್ರೆಡಿ ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಕೆಲವು ದಿನದಲ್ಲಿ ಅದನ್ನು ಭಾಳ ದೊಡ್ಡ ರೀತಿಯಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಅದನ್ನು ಲೋಕಾರ್ಪಣೆ ಮಾಡಬೇಕಂತ ಹೇಳಿ ಒಂದು ಡಿಸಿಷನ್ ಆಗಿದೆ. ಈಗ ಬಂದಂಥ ಕೆಲವು ನಾಯಕರಿಗೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಏನಾದರೂ ಸಾರ್ವಜನಿಕ ಸಾರ್ವಜನಿಕರಿಗೆ ತೊಂದರೆ ಆಗಿದ್ದರೆ ಅಥವಾ ಅವ್ರು ಅಷ್ಟು ಚಿಂತೆ ಇದ್ದರೆ ಇಷ್ಟು ದಿನ ಎಲ್ಲಿ ಹೋಗಿದ್ರು? ಹೋದ ಐದು ವರ್ಷದಲ್ಲಿ ಅವ್ರ ಸರ್ಕಾರ ಇತ್ತು. ಅವ್ರ ಸರ್ಕಾರ ಇದ್ದಾಗ ನನಗನ್ಸುತ್ತೆ ಇಡೀ ಬೆಳಗಾವಿ ಹದಿನೆಂಟು ಕ್ಷೇತ್ರದಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಫಂಡ್ ನಮ್ಮ ಕ್ಷೇತ್ರಕ್ಕೆ ಬಂತು. ಎಷ್ಟು ಅಭಿವೃದ್ಧಿ ಆಯಿತು, ತಾವೆಲ್ಲ ಅದಕ್ಕೆ ಸಾಕ್ಷಿ ಇದ್ದೀರಾ. ಬರುವಂಥ ದಿನದಲ್ಲಿ ಇನ್ನೂ ಅಭಿವೃದ್ಧಿ ಮಾಡಬೇಕು, ಇನ್ನೂ ಈ ಕ್ಷೇತ್ರಕ್ಕೆ ಹಲವಾರು ಫಂಡ್ಗಳನ್ನು ತರಬೇಕಂತ ಹೇಳಿ ನಮ್ಮ ಶಾಸಕರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನು ಯೋಚನೆಯಲ್ಲಿದ್ದಾರೆ. ಇವಾಗಿನವರೆಗೂ ಏನೇನು ಕೆಲಸ ಆಗಿದೆ, ಏನೇನು ಕೆಲಸ ಮಾಡಿದ್ದೀವಿ ಅದನ್ನು ಪತ್ರಿಕೆ ಮುಖಾಂತರ ಪ್ರೆಸ್ಸಲ್ಲಿ ಒಂದು ನೋಟ್ ಕೊಡ್ತೀವಿ. ಆದರೆ ಬರುವಂಥ ಲೋಕಸಭಾ ಚುನಾವಣೆ ಏನಿದೆ ಅದಕ್ಕಾಗಿ ಏನಾದರೂ ಮಾಡಿ ಒಂದು ನ್ಯೂಸಲ್ಲಿ ಇರಬೇಕು. ಅವ್ರು ಆಲ್ರೆಡಿ ಬೇಸ್ ಕಳ್ಕೊಂಡಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ನೀವು ನೋಡಿರ್ಬೇಕು, ಅವರು ಅವ್ರ ಸಂಘಟನೆ ಇತ್ತಂದರೆ ಸುಮಾರು ಜನ ಬರ್ತಾಯಿದ್ರು. ಭಾಳ ಬೆರಳೆಣಿಕೆ ಮೇಲೆ ಒಂದು ಸೌಹಾರ್ದ ಭೇಟಿ ಅಂಥೇಳಿ ಭೇಟಿಯಾಗಿದ್ದಾರೆ. ನಾನು ಅದನ್ನು ಸ್ವಾಗತ ಮಾಡ್ತೀನಿ, ರೆಸ್ಪೆಕ್ಟ್ ಕೂಡ ಕೊಡ್ತೀನಿ. ಏನು ನಮ್ದೆಲ್ಲರ ಗುರಿ ಒಂದೇ ಇರಬೇಕು, ನಮ್ಮ ಕ್ಷೇತ್ರನ ನಾವು ಅಭಿವೃದ್ಧಿ ಯಾವ ಥರ ಮಾಡ್ತೀವಿ. ಯಾಕಂದರೆ ಒಂದು ಲಕ್ಷ ಹತ್ತು ಸಾವಿರ ಜನ ನಮ್ಮ ತಾಯಿಯವ್ರಿಗೆ ಓಟ್ ಕೊಟ್ಟಿದ್ದಾರೆ. ಆ ಪ್ರತಿಯೊಬ್ಬ ನಾಗರಿಕರಿಗೆ ನಾವು ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ಒಂದು ನಮ್ಮ ಮನಸ್ಸಿಂದ ನಾನು ಇಷ್ಟು ಹೇಳಿ ಬಯಸ್ತೀನಿ.
ಹಿಂದಿನ ಸರ್ಕಾರ ಇದ್ದಾಗೂ ಕೂಡ ಅತಿ ಹೆಚ್ಚು ಅನುದಾನ ಬಹುತೇಕ ರಾಜ್ಯದಾಗ ಗ್ರಾಮೀಣ ಕ್ಷೇತ್ರಕ್ಕೆ ಬಂದಿತ್ತು ಅಂತ ಅನ್ಸುತ್ತೆ. ಅಭಿವೃದ್ಧಿ ನಿಟ್ಟಿನಲ್ಲಿ ಸಾಕಷ್ಟು ಆಗ್ತಾ ಇದ್ದಾವೆ ಅನ್ನುವಂಥ.
ತಾವು ಅದಕ್ಕೆ ಸಾಕ್ಷಿ ಇದ್ದೀರಾ, ತಾವು ನೋಡಿದ್ದೀರಾ. ಪ್ರತಿಯೊಂದು ಏನೇನು ಅಭಿವೃದ್ಧಿ ಕಾಮಗಾರಿ ಆಗಿದೆ ತಮ್ಮ ಮ ಪತ್ರಿಕೆ ಮುಖಾಂತರನೇ ನಾವು ಜನರಿಗೆ ತಲುಪಿಸಿದೀವಿ ಕೂಡ, ಅದನ್ನು ನೋಡಿದ್ದಾರೆ ಕೂಡ. ಹಾಗಾಗಿ ನಮ್ಮ ಸರ್ಕಾರ ಇಲ್ಲದ ಟೈಮ್ದಲ್ಲಿ ನಾವು ಅಷ್ಟು ಅಭಿವೃದ್ಧಿ ಮಾಡಿದ್ವಿ. ಇವಾಗ ನಮ್ಮ ಸರ್ಕಾರ ಇದೆ, ಮುಖ್ಯಮಂತ್ರಿಯವ್ರು ನಮ್ಮವ್ರು ಇದ್ದಾರೆ. ಮುಖ್ಯಮಂತ್ರಿಯವ್ರಿಗೆ ಮತ್ತು ಉಪಮುಖ್ಯಮಂತ್ರಿಯವ್ರಿಗೆ ನಮ್ಮ ಜನರ ಮೇಲೆ ಭಾಳ ಕಾಳಜಿ ಇದೆ. ಈ ಐದು ವರ್ಷದಲ್ಲೂ ಕೂಡ ಲಾಸ್ಟ್ ಟೈಮ್ಕಿಂತ ಜಾಸ್ತಿ ಅಭಿವೃದ್ಧಿ ನಮ್ಮ ಎಮ್ ಎಲ್ ಎ ಅವ್ರು ಮಾಡಿ ತೋರಿಸ್ತಾರೆ, ನಮ್ಮ ಮಂತ್ರಿಗಳು ಮಾಡಿ ತೋರಿಸ್ತಾರೆ ಅಂತ ಹೇಳಿ ನನಗೆ ಭರವಸೆ.
ಏ ಸರ್, ಈಗ ಲೋಕಸಭಾ ಚುನಾವಣೆ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸ್ಪರ್ಧೆ ಮಾಡ್ತಾರ ಅನ್ನುವಂಥ ಪ್ರಶ್ನೆ ನಿಮ್ಮ ಕ್ಷೇತ್ರದ ಜನರು, ಜಿಲ್ಲೆ ಜನರಲ್ಲದ, ಏನ್ ಹೇಳಕ್ ಇಷ್ಟ?
ಏನಿಲ್ಲ, ಹೈಕಮಾಂಡ್ ಯಾವ ಥರ ತೀರ್ಮಾನ ತೊಗೊಳ್ತಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಯಾವ ಥರ ತೀರ್ಮಾನ ತೊಗೊಳ್ತಾರೆ, ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಅವಕಾಶ ಕೊಟ್ಟರೆ ಕೂಡ ನಮ್ಮ ಕ್ಷೇತ್ರದಿಂದ ನಾವು ಲೀಡ್ ಕೊಡಬೇಕನ್ನೋ ಒಂದು ಗುರಿಯನ್ನು ನಾವು ಮುಟ್ತೀವಿ.
ಸರ್, ನಿಮ್ಮ ಸ್ಪರ್ಧೆಗೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಸಹಮತ ವ್ಯಕ್ತಪಡಿಸಿದ್ದಾರೆ.
ಎರಡು ಕಡೆ ಹೆಸರು ಕೇಳಿ ಬರ್ತದೆ, ಚಿಕ್ಕೋಡಿ ಮತ್ತು ಬೆಳಗಾವಿ. ಯಾವ ಕಡೆ ಇಂಟ್ರೆಸ್ಟೆಡ್ ಇದ್ದೀರಿ ನೀವು?
ಟಿಕೆಟ್ ಕೊಟ್ಟರೆ ಯಾರಾದರೂ ರೆಡಿ ಆಗಲೇಬೇಕು ಸರ್. ಯಾಕಂದ್ರೆ ಅದೇ ಅಲ್ಟಿಮೇಟ್ಲಿ ಹೈಕಮಾಂಡ್ ಪಕ್ಷದ ತೀರ್ಮಾನ, ಪಕ್ಷದ ಯಾವುದೇ ತೀರ್ಮಾನ ಆಗಲಿ ನಾವೆಲ್ಲರೂ ತಲೆಬಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಒಂದು
ಈ ಈಗ ಆಲ್ರೆಡಿ ಬೆಳಗಾವಿ ಲೋಕಸಭೆ ಎಲ್ಲ ಕಡೆ ಓಡಾಡ್ತಾ ಇದ್ದೀರಿ, ಮಠಾಧೀಶರನ್ನ ಭೇಟಿ ಆಗ್ತಿದ್ದೀರಿ, ಮುಖಂಡರು ಭೇಟಿ ಆಗ್ತಾ ಇದ್ದೀರಿ.
ಹೆಂಗಿದೆ, ಏನಂತಿದ್ದಾರೆ ಜನ?
ಮುಖಂಡರನ್ನ ಭೇಟಿ ಆಗೋದು, ಮಠಾಧೀಶರನ್ನ ಭೇಟಿ ಆಗೋದು ಗುರಿ ಏನಂದ್ರೆ, ನಾವು ಈ ಸರಿ ಕಾಂಗ್ರೆಸ್ ಪಕ್ಷದ ಬಾವುಟನ ನಾವು ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ ಹಾರಿಸಲೇಬೇಕು. ಶತಾಯಗತಾಯ ಐದು ಬಾರಿ ಇಲೆಕ್ಷನ್ ಆಯಿತು. ಲಾಸ್ಟ್ ಇಲೆಕ್ಷನಲ್ಲಿ ಬರೀ ಎರಡು ಸಾವಿರ ಮತಗಳ ಅಂತರಿಂದ ನಾವು ನಮ್ಮ ಸೀಟನ್ನು ಕಳ್ಕೊಂಡ್ವಿ. ನಮ್ಮ ಪಕ್ಷದಿಂದ ಯಾವುದಾದ್ರೂ ಒಬ್ಬ ಸಾಮಾನ್ಯ ವ್ಯಕ್ತಿ ಕೊಟ್ಟರು ಕೂಡ ಅದನ್ನು ನಾವು ಗೆಲ್ಲಿಸ್ಬೇಕನ್ನೋ ಗುರಿಯಿಂದಲೇ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಈಗ ಮೊನ್ನೆ ಕೂಡ ಎಲ್ಲಿ ಹೋದ್ರು ಮೇಡಮ್ ಅವ್ರಿಗೂ ಕೂಡ ಪ್ರೆಷರ್ ಮಾಡ್ತಾ ಇದ್ದಾರೆ, ಮೃಣಾಲ್ ಅವ್ರಿಗೆ ಟಿಕೆಟ್ ಕೊಡಿಸಿ ಅಂತ ಹೇಳಿ. ನೀವು ಹೋದ್ರು ಕೂಡ ನೀವೇ ನಿಲ್ಲಿ ಅಂತಿದ್ದಾರೆ. ನಿಜಾನದು ಜನ ಹೇಳ್ತಾರೆ?
ಜನರ ಆಶೀರ್ವಾದ ನನಗೂ ಒಂದು ಖುಷಿ ಮನಸ್ಸಲ್ಲಿ, ಯಾಕಂದರೆ ಇಷ್ಟು ದಿನ ಕೆಲಸ ಮಾಡಿ ಜನರ ಬಾಯಲ್ಲಿ ಈ ಥರ ಬರ್ತಾಯಿದೆ, ನಮಗೂ ಅದನ್ನು ಭಾಳ ಮನಸ್ಸಿಂದ ನಾನು ಖುಷಿ ಪಡ್ತೀನಿ. ಆದರೆ ಇನ್ನೂ ಗುರಿ ಭಾಳ ದೂರ ಇದೆ, ಇಷ್ಟು ಬೇಗ ನಾನು ಯಾವುದಕ್ಕೂ ಕೂಡ ಪ್ರತಿಕ್ರಿಯೆ ಕೊಡಲ್ಲ. ಇನ್ನೂ ಭಾಳ ದೂರ ಗುರಿ ಇದೆ, ನೋಡೋಣ ಮುಂದೆ ಹೆಂಗೆ ಬರುತ್ತೆ. ಅದರ ಪಕ್ಷದಿಂದ ಯಾವುದೇ ತೀರ್ಮಾನ ಬಂದರೂ ಅದನ್ನು ನಾವು ತೀರ್ಮಾನ ಸ್ವಾಗತ.
ಟಿಕೆಟ್ ಕೊಟ್ಟರೆ ಎಲೆಕ್ಷನ್ ಮಾಡ್ತೀರಿ?